ಪಡುಬಿದ್ರಿಯ ಪ್ರಥಮ ಮಹಿಳಾ ಅಟೋ ಚಾಲಕಿಗೆ ಇನ್ನರ್ ವೀಲ್ಹ್ ಸಂಸ್ಥೆಯಿಂದ ಗೌರವ. ಪಡುಬಿದ್ರಿಯ ಇತಿಹಾಸದಲ್ಲಿ ಪ್ರಥಮ ಅಟೋ ಚಾಲಕಿಯಾಗಿ ಗುರುತಿಸಿಕೊಂಡಿರುವ ಕಂಚಿನಡ್ಕದ ಶಶಿ ನಂಬಿಯಾರ್ ಅವರನ್ನು ಅಂತಾರಾಷ್ಟ್ರೀಯ ಸಂಸ್ಥೆ ಪಡುಬಿದ್ರಿಯ ಇನ್ನರ್ ವೀಲ್ಹ್ ಸರಳ ಕಾರ್ಯಕ್ರಮವೊಂದರಲ್ಲಿ ಗೌರವಿಸಿ ಆರೈಸಿದೆ. ಪುರುಷರಿಗೆ ಸರಿಸಮಾನವಾಗಿ ಎಲ್ಲ ರಂಗದಲ್ಲೂ ಗುರುತಿಸಿಕೊಳ್ಳುತ್ತಿರುವ ಮಹಿಳೆ ಕೈಯಾಡಿಸದ ಕ್ಷೇತ್ರಗಳಿಲ್ಲ. ಅದರಂತೆ ಪಡುಬಿದ್ರಿಯ ದಿಟ್ಟ ಮಹಿಳೆ ಶಶಿ ನಂಬಿಯಾರ್ ಸಮಾಜ ಸೇವೆಯೊಂದಿಗೆ ತಾನು ದುಡಿದು ತಿನ್ನಬೇಕು ಎಂಬ ಛಲದೊಂದಿಗೆ ಕಳೆದ ಕೆಲ ದಿನಗಳ ಹಿಂದೆ ಆಟೋ ರಿಕ್ಷಾವೊಂದನ್ನು ಖರೀದಿ ಮಾಡಿದ್ದಾರೆ. ಗಂಡ ಹೊರದೇಶದಲ್ಲಿ ಉದ್ಯೋಗದಲ್ಲಿದ್ದರೆ ತಾನು ತನ್ನ ಓರ್ವನೇ ಪುತ್ರನೊಂದಿಗೆ ಕಂಚಿನಡ್ಕದ ಮನೆಯಲ್ಲಿ ವಾಸವಾಗಿದ್ದಾರೆ. ತನ್ನ ಮೂಲವೃತ್ತಿ ದ್ವಿಚಕ್ರ ವಾಹನ ಚಾಲನಾ ತರಬೇತಿಯಾಗಿದ್ದು, ಮುಂಜಾನೆ ಬಹಳಷ್ಟು ಯುವತಿಯರು, ಮಹಿಳೆಯರನ್ನು ತರಬೇತುಗೊಳಿಸುವುದು ಇವರ ನಿತ್ಯದ ಕಾಯಕ. ಕಷ್ಟ ಎಂದು ಬಂದವರಿಗೆ ಉಚಿತವಾಗಿ ತರಬೇತು ನೀಡುವುದು ಇವರ ಮಾನವೀಯ ಮೌಲ್ಯಗಳಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಇದೀಗ ಹೊಸತಾಗಿ ಖರೀದಿಸಿದ ಆಟೋ ರಿಕ್ಷಾವನ್ನು ಕೂಡ ಮಹಿಳೆಯರ ತರಬೇತಿಗಾಗಿ ಉಪಯೋಗಿಸುತ್ತಿದ್ದು, ಅಗತ್ಯ ಬಿದ್ದರೆ ಉಚಿತವಾಗಿ ತರಬೇತಿಗೊಳಿಸುತ್ತೇನೆ ಎನ್ನುತ್ತಾರೆ. ಅದಲ್ಲದೆ ತನ್ನ ಆಟೋ ರಿಕ್ಷಾದಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಉಚಿತ ಪ್ರಯಾಣವಿದ್ದು, ಆಟೋ ಹಿಂಭಾಗದಲ್ಲಿ ನಮೂದಿಸಿದ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಬಹುದು ಎನ್ನುತ್ತಾರೆ ಶಶಿ ನಂಬಿಯಾರ್. ಈ ಬಗ್ಗೆ ಮಾತನಾಡಿದ ಇನ್ನರ್ ವೀಲ್ಹ್ ಸಂಸ್ಥೆಯ ಪ್ರಮುಖರಾದ ಶುಭಲಕ್ಷ್ಮಿ ದಿನೇಶ್ ಪುತ್ರನ್, ಪಡುಬಿದ್ರಿಯ ಪ್ರಥಮ ಮಹಿಳಾ ಆಟೋ ಚಾಲಕಿಯವರನ್ನು ಮಹಿಳೆಯರಾಗಿ ನಾವು ತಮ್ಮ ಇನ್ನರ್ ವೀಲ್ಹ್ ಸಂಸ್ಥೆಯ ಮೂಲಕ ಪ್ರಥಮ ಚಿಕಿತ್ಸಾ ಕಿಟ್ ಹಾಗೂ ಇತರ ಪರಿಕರಗಳನ್ನು ನೀಡಿ ಗೌರವಿಸಿದ್ದೇವೆ. ಮುಂದೆಯೂ ಅವರಲ್ಲಿ ಉತ್ತಮ ಸಮಾಜಮುಖಿ ಕಾರ್ಯಗಳು ನಡೆಯುವಂತಾಗಲೆಂದರು.
ಪರಿಸರದಲ್ಲಿ ಪ್ರಥಮ ಮಹಿಳಾ ಆಟೋ ಚಾಲಕಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶಶಿ ನಂಬಿಯಾರ್ ಇವರನ್ನು ನಮ್ಮ ಇನ್ನರ್ವೀಲ್ ಕ್ಲಬ್ ಪಡುಬಿದ್ರಿ ಇದರ ಪರವಾಗಿ ಅವರಿಗೆ ಫಸ್ಟ್ ಏಡ್ ಕಿಟ್ ಹಾಗೂ ಇತರ ಪರಿಕರಗಳನ್ನು ಕೊಟ್ಟು ಪ್ರೋತ್ಸಾಹಿಸಿ ಗುರುತಿಸುತ್ತಿದ್ದೇವೆ. ಪುರುಷರಿಗೆ ಸರಿಸಮಾನವಾಗಿ ಎಲ್ಲ ವರ್ಗದಲ್ಲೂ ಮಹಿಳೆಯರು ಮುಂದುವರಿಯಬೇಕು, ಇದು ನಮ್ಮ ಆಶಯ. Inner wheel club Padubidri.
ಇದೇ ವೇಳೆ ಶಶಿ ನಂಬಿಯಾರ್ ತನ್ನನ್ನು ಗೌರವಿಸಿದ ಇನ್ನರ್ ವೀಲ್ಹ್ ಸಂಸ್ಥೆಗೆ ಅಭಿನಂದನೆ ಸಲ್ಲಿಸಿದ್ದಾರೆ.
ಮಹಿಳಾ ನೆಟ್ ಏರ್ಲ ರಿಕ್ಷಾ ಪಾಡ್ದಿಜೆರ್, ಯಾನ್ ಫಸ್ಟ್ ಪಾಡ್ನಿ. ಅವೇನು ಗುರುತಿಸಾಯಿನ ನಮ್ಮ ಇನ್ನರ್ ವೀಲ್ ಕ್ಲಬ್ ದಕ್ಲೆಗ್ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಮಾತೃ ಸಂಸ್ಥೆಯ ಅಧ್ಯಕ್ಷೆ ರಾಜೇಶ್ವರಿ ಅವಿನಾಶ್, ಕಾರ್ಯದರ್ಶಿ ಸ್ನೇಹಲತಾ ಪ್ರವೀಣ್, ಸುನೀತಾ ಭಕ್ತವತ್ಸಲ, ನಮ್ರತಾ ಮಹೇಶ್, ವಸುಧಾ ಕೋಟ್ಯಾನ್, ಸುನಂದಾ ವಿಜಯ್ ಹಾಗೂ ಅನಿತಾ ಬಿವಿ ಉಪಸ್ಥಿತರಿದ್ದರು.